ಆಲೂರು ತಾಲೂಕಿನ ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನ ನಡೆಸಲು ಸರ್ವ ಚುನಾಯಿತ ಸದಸ್ಯರ ಸಭೆ ನಡೆಸಿ ಚರ್ಚಿಸಿ ಮಂಡಿಸುವಂತೆ ಹಾಗೂ ಅಧಿಕೃತ ಆಹ್ವಾನ ಪತ್ರಿಕೆಯಲ್ಲಿ ಮುದ್ರಿತವಾಗುವಂತೆ ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರ ನಡೆಯಲಿದ್ದು, ಸರ್ವ ಸದಸ್ಯರು ಸಭೆಯಲ್ಲಿ ಭಾಗವಹಿಸುವಂತೆ ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಪ್ರವೀಣ್ ಎಸ್ಜಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆ ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಘದ ಆವರಣದಲ್ಲಿ ನಡೆಯಲಿದೆ. ಸರ್ವ ಸದಸ್ಯರನ್ನ ಮಹಾಸಭೆಗೆ ಆಹ್ವಾನಿಸಲು ಆಹ್ವಾನ ಪತ್ರಿಕೆಯನ್ನ ಮುದ್ರಿಸಿ ಸದಸ್ಯರಿಗೆ ತಲುಪಿಸಲಾಗಿದೆ. ಆದರೆ ಚುನಾಯಿತ ಸದಸ್ಯರಾದ ಕಿರಣ್ ರವರು ರಾಜಕೀಯ ಪ್ರೇರಿತವಾಗಿ ಮತ್ತೊಂದು ಆಹ್ವಾನ ಪತ್ರಿಕೆಯನ್ನ ಮುದ್ರಿಸಿ ಹಂಚೋದರ ಜೊತೆಗೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಿಬಿಟ್ಟಿದ್ದು ಸದಸ್ಯರಲ್ಲಿ ಗೊಂದಲ ಉಂಟಾಗಿದೆ. ಈ ಬಗ್ಗೆ ಎರಡು ಆಹ್ವಾನ ಪತ್ರಿಕೆಗಳು ಮುದ್ರಿತವಾಗಿರುವ ಹಿನ್ನೆಲೆಯಲ್ಲಿ ಚುನಾಯಿತ ಸದಸ್ಯರ ಸಭೆಯನ್ನ ಕರೆಯುವಂತೆ ಕಾರ್ಯದರ್ಶಿಯವರಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ಮತ್ತೊಂದು ಸಭೆಯನ್ನ ನಡೆಸಲು ಆದರೆ ಚುನಾಯಿತ ಸದಸ್ಯ ಕಿರಣ್ ಸಭೆಗೆ ಹಾಜರಾಗದೆ ಗೈರಾಗಿದ್ರು. ಈ ಹಿನ್ನೆಲೆಯಲ್ಲಿ ಸದಸ್ಯರು ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗದೆ ಸಂಘದ ಕಾರ್ಯದರ್ಶಿರವರು ಮುದ್ರಿಸಿ ಹೊರಡಿಸಿರುವ ಅಧಿಕೃತ ಆಹ್ವಾನ ಪತ್ರಿಕೆಯನ್ನು ಪಡೆದು ಸೆಪ್ಟೆಂಬರ್ ಇಪ್ಪತ್ತೆರಡರ ಸೋಮವಾರ ನಡೆಯುವ ಮಹಾಸಭೆಗೆ ಹಾಜರಾಗುವಂತೆ ಮನವಿ ಮಾಡಿದ್ರು. ಉಪಾಧ್ಯಕ್ಷ ಗೇಕರಹಳ್ಳಿ ಭೈರೇಶ್ ಮಾತನಾಡಿ, ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಂಘದ ಸಭೆಯಲ್ಲಿ ತೀರ್ಮಾನಿಸಿ ಹಾಗೂ ನಿರ್ಣಯಿಸಿದಂತೆ ಅಧಿಕೃತವಾಗಿ ಮುದ್ರಿತವಾಗಿರುವ ಆಹ್ವಾನ ಪತ್ರಿಕೆಯಂತೆ ನಡೆಯಲಿದ್ದು, ಮುದ್ರಿತವಾಗಿರುವ ಮತ್ತೊಂದು ಆಹ್ವಾನ ಪತ್ರಿಕೆಯನ್ನು ಗಣನೆಗೆ ತೆಗೆದುಕೊಳ್ಳದೆ ಸರ್ವ ಸದಸ್ಯರು ಮಹಾಸಭೆಗೆ ಹಾಜರಾಗುವಂತೆ ಮನವಿ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಹೊಳೆಬೆಳ್ಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಪ್ರವೀಣ್ ಎಚ್ಜಿ, ಉಪಾಧ್ಯಕ್ಷ ಬೈರೇಶ್ ಗೇಕರವಳ್ಳಿ, ನಿರ್ದೇಶಕರಾದ ಹೊಳೆಬೆಳ್ಳೂರು ಸುನೀಲ್ ಕುಮಾರ್, ಜಿ ಹೊಸಳ್ಳಿ ಶಿವಕುಮಾರ್, ಎಚ್ಪಿ ಹಾಗೂ ಮಾರಸನಹಳ್ಳಿ ಯೋಗೇಶ್ ಇದ್ದರು.
ಇಲ್ಲ. ಯಾಕೆ ಈ ತರ ಮಾಡಿದ್ರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇವು ಸುಮ್ಮನೆ ಎರಡು ಜನ ನಾಯಕರುಗಳನ್ನೂ ಕೆಟ್ಟ ಹೆಸರು ಕೆಟ್ಟ ದಾರಿಗೆ ಎಳೆಯಕ್ಕೆ ಅವರು ರಾಜಕಾರಣಗಳನ್ನು ಉಪಯೋಗಿಸ್ಕೊಂಡು ಈ ಥರ ಮಾಡಿದ್ರೆ ನಾವು ಯಾರು ಕೇಳಿದ್ರು ನನ್ಗೊಂದ್ಸರಿಯಾ ಹಿಂಗೆ ಅವ್ರನ್ನೂ ಸೇರ್ಸರ ಹೇಳೋಣ ಅಂತ ನನ್ನ ಸಭೆಯಲ್ಲೇ ಮಾತಾ ಮಾಡಿದ್ರಿಂದ ನಾವು ಒಂದು ಐದು ಜನ ಅದಕ್ಕೇನು ಉಪಯೋಗ ಕೊಟ್ಟಿರಲಿಲ್ಲ. ನಾಲ್ಕು ಜನ ಮಾತ್ರ ಆಯ್ತು ಹಾಕಿ ಅವ್ರನ್ನೂ ಅವ್ರನ್ನೂ ಹಾಕ್ಬೋದು ಹಾಕಿ ಅಂತ ಹೇಳಿದ ಅಷ್ಟು ಬಿಟ್ರೆ, ಆಮೇಲೆ ನಾನು ಅಧ್ಯಕ್ಷರನ್ನ ಗಮನಕ್ಕೆ ತಂದು ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಅವತ್ತು ಸಭೆ ಮುಗಿಸಿ ಬಂದಿದ್ವಿ. ಆದರೆ ಇವರು ದಿಢೀರ್ನೆ ಪಾಂಪ್ಲೆಟ್ಸ್ ಮಾಡಿಸಿ ಹಂಚಿದ್ದಾರೆ. ಹಂಚಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಕಾರ್ಯದರ್ಶಿಗಳು ಅದನ್ನ ಹೇಳಿದ್ರು, ಹಿಂಗೆ ಹಂಚಿದ್ದಾರೆ ಸರ್ ಅಂತ. ತುರ್ತು ಸಭೆ ಕರೀರಿ, ಆ ಸಭೆಯಲ್ಲಿ ಮಾತಾಡೋದಾಗುತ್ತೆ ಅಂತ ಕೇಳಿದ್ವಿ. ಆಗ ಸಭೆ ಕರೆದ್ರು. ಇವತ್ತು ಸಭೆಗೆ ಯಾರೋ ಮೂರು ಜನ ಗೈರಾಜರಾಗಿದ್ದಾರೆ. ಅದಕ್ಕೆ ಅವ್ರು ಬಂದಿದ್ರೆ ಏನಾದ್ರು ಒಂದು ತೀರ್ಮಾನ ತಗೊಂಡು ನಾವು ಮಾತಾಡ್ಕೊಂಡು ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಹೇಳಿದ್ವಿ ಅಧ್ಯಕ್ಷರಿಗೆ, ಬಿಡಿ ಇಲ್ಲಿಗೆ ಆಯ್ತು, ಇನ್ನು ಮುಂದೆ ಈ ಥರ ನಾವು ಬೆಳವಣಿಗೆ ಮಾಡ್ಕೊಳ್ಳೋದ್ರ ಸೊಸೈಟಿಲಿ ಸೊಸೈಟಿ ಹೆಸರು ಚೆನ್ನಾಗಿರ್ಬೇಕು ಅಂತೇಳಿ ಹೇಳಿದ್ವಿ. ಆದರೂ ಅವರು ಸಭೆಗೂ ಗೈರಾಜರಾಗಿದ್ದಾರೆ. ಅದರಿಂದ ಇನ್ನು ಇವತ್ತೇನು
ಏನು ಸರ್ವಸದಲ್ಲಿ ಏನು ಇವತ್ತು ನಮ್ಮ ಯಾರು ದೀಪು, ಆ, ಸಹಾಯಕರು ದೀಪು ಮತ್ತೆ ವೇಣು ಅವರು ಏನು ಏನು ನಿಮಗೆ ನೀಡಿದ್ದಾರೆ, ಅದೇ ಆಡಳಿತ ಮಂಡಳಿಯವರು ಏನು ನೀಡಿದ್ದಾರೆ ಅದೇ ನಿಮಗೆ ಫೈನಲ್ ಆಹ್ವಾನ ಪತ್ರಿಕೆ. ಅದು ಬಿಟ್ಟು ಜಾ ಜಾಲತಾಣ ಆಗಿರ್ಬೋದು, ಮತ್ತೆ ಇನ್ನೊಂದು ಕಡೆ ವಾಟ್ಸಪ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣ ಇರ್ಬೋದು, ಮತ್ತೆ ಬೇರೆ ಯಾವುದೇ ಥರದಲ್ಲಿ ನಿಮಗೆ ಆ ಸಂಘದ ಒಂದು ಆಹ್ವಾನ ಪತ್ರಿಕೆ ನಿಮಗೆ ಸಿಕ್ಕಿದ್ರೆ ಅದನ್ನು ನೀವು ಪರಿಗಣಿಸಬಾರದು ಅಂತ ಈ ಮೂಲಕ ಹೇಳ್ತಾ ಮುಂದೆ
ಅದನ್ನು ಓದಿ.
ಅದು ನಾನು ಏನಿದೆ ನಿಮಗೆ ಇವಾಗ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ.
ಒರಿಜಿನಲ್.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಎಚ್ ಬೆಳ್ಳೂರು, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಮೇಲ್ಕಂಡ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ, ಸಮಯ ಬೆಳಗ್ಗೆ ಹನ್ನೊಂದಕ್ಕೆ, ಸಂಘದ ಆವರಣ, ಎಚ್ ಬೆಳ್ಳೂರು. ಸಂಘದ ಅಧ್ಯಕ್ಷರಾದ ಪ್ರವೀಣ್ ಎಚ್ ಜಿ ರವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಮುಖ್ಯ ಅತಿಥಿಗಳು ಜಗದೀಶ್ ಕಬ್ಬಿನಳ್ಳಿರವರು, ನಿರ್ದೇಶಕರು, ಹಾಸನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಆಲೂರು ಸಕಲೇಶಪುರ ಕ್ಷೇತ್ರ. ಈ ಸ್- ಈ ಸಭೆಗೆ ಮಾನ್ಯ ಸದಸ್ಯರು ಸಕಾಲಕ್ಕೆ ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಲಾಗಿದೆ. ಕಾರ್ಯಕಾರಿ ಮಂಡಳಿ ಅಪ್ಪಣೆ ಮೇರೆಗೆ ಶ್ರೀ ಕೆ ಎ ವೇಣುಗೋಪಾಲ್, ಮುಖ್ಯ ಕಾರ್ಯನಿರ್ವಾಹಕ. ಏನು ಸರ್ವಸದಲ್ಲಿ ಏನು ಇವತ್ತು ನಮ್ಮ ಯಾರು ದೀಪು, ಆ, ಸಹಾಯಕರು ದೀಪು ಮತ್ತೆ ವೇಣು ಅವರು ಏನು ಏನು ನಿಮಗೆ ನೀಡಿದ್ದಾರೆ, ಅದೇ ಆಡಳಿತ ಮಂಡಳಿಯವರು ಏನು ನೀಡಿದ್ದಾರೆ ಅದೇ ನಿಮಗೆ ಫೈನಲ್ ಆಹ್ವಾನ ಪತ್ರಿಕೆ. ಅದು ಬಿಟ್ಟು ಜಾ ಜಾಲತಾಣ ಆಗಿರ್ಬೋದು, ಮತ್ತೆ ಇನ್ನೊಂದು ಕಡೆ ವಾಟ್ಸಪ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣ ಇರ್ಬೋದು, ಮತ್ತೆ ಬೇರೆ ಯಾವುದೇ ಥರದಲ್ಲಿ ನಿಮಗೆ ಆ ಸಂಘದ ಒಂದು ಆಹ್ವಾನ ಪತ್ರಿಕೆ ನಿಮಗೆ ಸಿಕ್ಕಿದ್ರೆ ಅದನ್ನು ನೀವು ಪರಿಗಣಿಸಬಾರದು ಅಂತ ಈ ಮೂಲಕ ಹೇಳ್ತಾ ಮುಂದೆ
ಅದನ್ನು ಓದಿ.
ಅದು ನಾನು ಏನಿದೆ ನಿಮಗೆ ಇವಾಗ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ.
ಒರಿಜಿನಲ್.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಎಚ್ ಬೆಳ್ಳೂರು, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಮೇಲ್ಕಂಡ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ, ಸಮಯ ಬೆಳಗ್ಗೆ ಹನ್ನೊಂದಕ್ಕೆ, ಸಂಘದ ಆವರಣ, ಎಚ್ ಬೆಳ್ಳೂರು. ಸಂಘದ ಅಧ್ಯಕ್ಷರಾದ ಪ್ರವೀಣ್ ಎಚ್ ಜಿ ರವರ ಘನ ಅಧ್ಯಕ್ಷತೆಯಲ್ಲಿ ನಡೆಸಲು ತೀರ್ಮಾನಿಸಲಾಗಿದೆ. ಮುಖ್ಯ ಅತಿಥಿಗಳು ಜಗದೀಶ್ ಕಬ್ಬಿನಳ್ಳಿರವರು, ನಿರ್ದೇಶಕರು, ಹಾಸನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಆಲೂರು ಸಕಲೇಶಪುರ ಕ್ಷೇತ್ರ. ಈ ಸ್- ಈ ಸಭೆಗೆ ಮಾನ್ಯ ಸದಸ್ಯರು ಸಕಾಲಕ್ಕೆ ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಲಾಗಿದೆ. ಕಾರ್ಯಕಾರಿ ಮಂಡಳಿ ಅಪ್ಪಣೆ ಮೇರೆಗೆ ಶ್ರೀ ಕೆ ಎ ವೇಣುಗೋಪಾಲ್, ಮುಖ್ಯ ಕಾರ್ಯನಿರ್ವಾಹಕ.